ನಮಸ್ಕಾರ ಸ್ನೇಹಿತರೆ, ನಾನು ASHOK KUMAR SHEELVANTH. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಗ್ರಾಮ ಪಂಚಾಯತಿ ಮೂವತ್ತೆರಡು ಲಕ್ಷದ ಹಗರಣದ ಬಗ್ಗೆ, ಆ ವಿಷಯದ ಬಗ್ಗೆ ತಮ್ಮ ತಮ್ಮಲ್ಲಿ ಮಾಹಿತಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ತರಿಂದ ಹದಿನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತರವರೆಗೆ ಮಳಖೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೈಗೊಂಡ ಕಾಮಗಾರಿಗಳ ಒಟ್ಟು ಕ್ರಿಯಾಯೋಜನೆ ಪ್ರತಿಗಳು ಮತ್ತು ಕ್ರಿಯಾಯೋಜನೆಗಳಿಗೆ ಸಂಬಂಧಿಸಿದ ಕಡತಗಳ ಎಲ್ಲ ಪ್ರತಿಗಳು ದೃಢೀಕರಣದೊಂದಿಗೆ ಒದಗಿಸುವುದು ಅಂತ ನಾನು ಹದಿನಾಲ್ಕು ಎಂಟು ಎರಡು ಸಾವಿರ ಇಪ್ಪತ್ತರಂದು ನಾನು ಮಾಹಿತಿ ಹಕ್ಕು ಕಾಯ್ದೆಯಡಿ ಕಾರ್ಯದರ್ಶಿಗಳು ಗ್ರಾಮ ಪಂಚಾಯತ್ ಕಾರ್ಯಾಲಯ ಮಳಖೇಡವರಿಗೆ ಸಲ್ಲಿಸಿರ್ತೇನೆ. ಅಧಿಕಾರಿಗಳು ಹದಿನಾರು ಲಕ್ಷ ಒಂದು ತೆರಿಗೆ ಪಾವತಿ ರಸೀದಿ ಮತ್ತು ಇನ್ನೊಂದು ಹದಿನಾರು ಲಕ್ಷದ ತೆರಿಗೆ ಪಾವತಿ ರಸೀದಿ, ಎರಡು ತೆರಿಗೆ ಪಾವತಿ ರಸೀದಿ ಹದಿನಾರು ಮೂವತ್ತೆರಡು ಲಕ್ಷದ್ದು ಮತ್ತು ಒಂದು ಗ್ರಾಮ ಪಂಚಾಯತ್ ಕಾರ್ಯಾಲಯ ಮಳಖೇಡ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಗ್ರಾಮ ಪಂಚಾಯತ್ ಮಳಖೇಡ್ ಕರ ವಸೂಲಿ ಮೊತ್ತದ ಕ್ರಿಯಾಯೋಜನೆ ಅಂತ ಒಂದು ಒಂದು ಪುಟದ ಮಾಹಿತಿ ನೀಡಿರ್ತಾರೆ. ಒಟ್ಟು ಟೋಟಲ್ ಮೂರು ಪುಟ. ಅದರಲ್ಲಿ ಏನಪ್ಪ ಅಂದರೆ ಯಾವ್ಯಾವ ಅಲ್ಲಿಂದ ಅಲ್ಲಿವರೆಗೆ ಮಾಹಿತಿ ಕೇಳಿರ್ತೇನೆ ನಾನು ಇಪ್ಪತ್ತರಿಂದ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಹದಿನಾಲ್ಕು ಎಂಟು ಇಪ್ಪತ್ತರವರೆಗೆ. ಅಂದರೆ ಅಲ್ಲಿ ಕ ಒಟ್ಟು ಕಾಮಗಾರಿಗಳು ಯಾವ ಕಾಮಗಾರಿಗಳು ಅಂದರೆ ಇದು ಒಂದು ಕಾಮಗಾರಿ ಕ್ರಿಯಾಯೋಜನೆದು ಕರ ವಸೂಲಿ ಮೊತ್ತದ ಕ್ರಿಯಾಯೋಜನೆ ಪ್ರತಿ ಕೊಟ್ಟಿರ್ತಾರೆ. ಅದರಲ್ಲಿ ಮೂವತ್ತೆರಡು ಲಕ್ಷದಲ್ಲಿ ಹನ್ನೊಂದು ಕಾಮಗಾರಿಗಳು ಕೈಗೊಂಡಿರ್ತಾರೆ ಇವರು. ಒಂದನೇದು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಸಂಬಳ ಪಾವತಿಗಾಗಿ ಅಂತ ಆರು ಲಕ್ಷ ನಲವತ್ತೊಂದು ಸಾವಿರದ ಒಂದುನೂರ ಆರು ರೂಪಾಯಿ. ಗ್ರಾಮ ಪಂಚಾಯತ್ ಸುಣ್ಣ ಬಣ್ಣ ವಿದ್ಯುತ್ ಸಂಪರ್ಕ ಕಿಟಕಿ ಬಾಗಿಲುಗಳು ಹಾಕುವುದು ಅಂತ. ಮಳಖೇಡ್ ಪಂಚಾಯತಿ ಯಾರೇ ಅಧಿಕಾರಿಗಳು ಹೊಸದಾಗಿ ಅಧಿಕಾರಿಗಳು ಬರಲಿ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆರಿಸಿ ಬರಲಿ, ಯಾರೇ ಆರಿಸಿ ಬರ್ತಾರ ಅವ್ರ ಐದರಿಂದ ಹತ್ತತ್ತು ಲಕ್ಷವರೆಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯ ಸುಣ್ಣ ಬಣ್ಣ ಕಿಟಕಿ ಬಾಗಿಲು ಸುಣ್ಣ ಬಣ್ಣ ಕಿಟಕಿ ಬಾಗಿಲು ಇದೇ ಥರ ಬಿಲ್ ಎತ್ಕೊಂಡು ತಿಂತಾರೆ ಅವರು. ಗ್ರಾಮ ಪಂಚಾಯತ್ ಆವರಣದಲ್ಲಿ ಸಿ ಸಿ ರಸ್ತೆ ನಿರ್ಮಾಣ ಅಂದರೆ ಮಳಖೇಡ್ ಗ್ರಾಮ ಪಂಚಾಯತ್ ಸುಣ್ಣ ಬಣ್ಣ ಸಲುವಾಗಿ ಐದು ಲಕ್ಷ ಖರ್ಚು ಮಾಡಿದ್ದಾರೆ ಅವರು.
ಗ್ರಾಮ ಪಂಚಾಯತ್ ಆವರಣದಲ್ಲಿ ಸಿ ಸಿ ರಸ್ತೆ ನಿರ್ಮಾಣ. ನಮ್ಮ ಮಳಖೇಡ ಗ್ರಾಮ ಪಂಚಾಯತಿಲಿ ಒಂದು ಮೇನ್ ಗೇಟ್ನಿಂದ ಮೇನ್ ಡೋರ್ ಹೋಗೋರಿಗೆ, ಪಂಚಾಯತಿ ಮೇನ್ ಡೋರ್ವರೆಗೆ ಒಂದು ಎಲ್ ಟೈಪು ಸಿ ಸಿ ರಸ್ತೆ ಇದೆ. ಅದಕ್ಕೂ ಐದು ಲಕ್ಷ ಖರ್ಚಾಗಿದೆ ಅಂತೆ. ಅದು ಅಷ್ಟು ಖರ್ಚಾಗಿರ್ಲಿಕ್ಕಿಲ್ಲ, ಐದು ಲಕ್ಷ ಅಂತ ಇಲ್ಲಿ ತೋರಿಸಿದ್ದಾರೆ. ಗ್ರಾಮ ಪಂಚಾಯತ್ ಆವರಣದಲ್ಲಿ ಮೊರಂ ಹಾಕಿ ಉದ್ಯಾನವನ ಮಾಡುವುದು ಅಂತ, ಮೊರಂ ಹಾಕಿ ಉದ್ಯಾನವನ ಮಾಡಿದಾರಂತ. ಮಳಖೇಡ ಗ್ರಾಮಸ್ಥರು ಹೋಗಿ ನೋಡಬೇಕು. ಮಳಖೇಡದಲ್ಲಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಉದ್ಯಾನವನ ಗಾರ್ಡನ್ ಆದನ್ನು ನೋಡಬೇಕು. ಮೂರು ಲಕ್ಷ ವೆಚ್ಚದಲ್ಲಿ ಮಾಡಿವ ತೋರಿಸ್ತಾರೆ. ಮತ್ತು ಗ್ರಾಮ ಪಂಚಾಯತ್ ದಾಸ್ತಾನು ಕೋಣೆ ಅಂದರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ ಒಳಗಡೆ ಆವರಣದಲ್ಲಿ ಒಂದು ಕೋಣೆ ಇದೆ. ಅಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕದ ಶೆಡ್ ನಿರ್ಮಾಣ, ಅಂದರೆ ಶೆಡ್ ಹೊಡೆದಿದ್ದಾರಂತವ್ರು, ಮೂರು ಲಕ್ಷ ಶೆಡ್ಡು. ಗ್ರಾಮ ಪಂಚಾಯತ್ ಪಕ್ಕ ಶೌಚಾಲಯ ನಿರ್ಮಾಣ, ಅದು ಎರಡು ಲಕ್ಷ ಶೌಚಾಲಯ ನಿರ್ಮಾಣ ಮಾಡಿದಾರಂತ. ಅದು ಹುಡುಕೊಟ್ಟವ್ರಿಗೆ ನಾನು ಬಹುಮಾನ ಕೊಡ್ತೀನಿ. ಅದು ಎರಡು ಲಕ್ಷ ಯಾರು ಇದು ಮಾಡಿದ್ದಾರೆ. ಇದು ಘನತ್ಯಾಜ್ಯ ವಿಲೇವಾರಿ ಘಟಕ ಹುಡುಕೊಟ್ಟವ್ರಿಗೂ ಮೂರು ಲಕ್ಷ ಆದಂತ, ಅದು ನನ್ನ ಕಡೆದು ಮೂರು ಲಕ್ಷ ಬಹುಮಾನ ಕೊಡ್ತೀನಿ. ಗ್ರಾಮ ಪಂಚಾಯತ್ ಪಕ್ಕ ಶೌಚಾಲಯ ನಿರ್ಮಾಣ, ಯಾರು ಶೌಚಾಲಯ ನಿರ್ಮಾಣ ಮಾಡ್ಯಾರ ಎರಡು ಸಾವಿರ ಇಪ್ಪತ್ತರಲ್ಲಿ, ಅದಕ್ಕೊಂದು ಎರಡು ಲಕ್ಷ. ಒಂದು ವೇಳೆ ಅದು ಹುಡುಕೊಟ್ಟರು ಅದಕ್ಕೂ ನಾನು ಎರಡು ಲಕ್ಷ ಬಹುಮಾನ ಕೊಡ್ತೀನಿ. ಮತ್ತು ಮೊರಮ್ ಹಾಕಿ ಉದ್ಯಾನವನ ಮಾಡ್ಯಾರಂತ ಮೂರು ಲಕ್ಷದ್ದು. ಅದು ಉದ್ಯಾನವನ ಎಲ್ಲಿ ಅದ? ಅದು ಸಿಗಲ್ಲ, ಅದು ಯಾರಿಗೂ ಸಿಗಲ್ಲ. ಮತ್ತು ಬಾಪೂಜಿ ಸೇವಾ ಕೇಂದ್ರಕ್ಕೆ ಉಪಕರಣ ಹಾಗೂ ವಿದ್ಯುತ್ ಸಂಪರ್ಕ, ಕಂಪ್ಯೂಟರ್ ಸಾಮಗ್ರಿಗಳ ಖರೀದಿಗಾಗಿ ಅಂತ ಎರಡು ಲಕ್ಷ ಅಂತ. ಪ್ರತಿ ಬಾರಿ ಇದೇ ಥರ ಮಾಡ್ತಾರೆ ಅವ್ರು, ಎರಡು ಲಕ್ಷ ಐದು ಲಕ್ಷ ಅಂತ ಕಂಪ್ಯೂಟರ್ ಅಂತ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಮೋಟಾರು ಮತ್ತು ಜಿ ಐ ಪೈಪುಗಳ ಖರೀದಿ ಅಂತ ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಚರಂಡಿ ಹೂಳು ಎತ್ತುವುದು ಎಪ್ಪತ್ತು ಸಾವಿರ. ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಸ್ಟೇಷನರಿ ಖರೀದಿಗಾಗಿ ಹದಿಮೂರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರೂಪಾಯಿ. ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಬರುವ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ವಿದ್ಯುತ್ ಬಲ್ಬ್ಗಳ ಖರೀದಿ ಅಂತ ಮೂರು ಲಕ್ಷ. ವಿದ್ಯುತ್ ವಿದ್ಯುತ್ ಬಲ್ಬ್ಗಳ ಖರೀದಿ ಮೂರು ಲಕ್ಷ. ಟೋಟಲಾಗಿ ಮೂವ ಮೂವತ್ತೆರಡು ಲಕ್ಷ ಇದೆ. ಇದಕ್ಕೆ ಅಧಿಕಾರಿಗಳು ಬರೀ ಕೇವಲ ಮೂರು ಪುಟದ ನನಗೆ ಮಾಹಿತಿ ಕೊಟ್ಟಿರ್ತಾರೆ ಮಾಹಿತಿ ಹಕ್ಕಿನಲ್ಲಿ. ಅದು ಯಾವುದು ಕೊರೋನಾ ಮೂಮೆಂಟ್ ಇತ್ತು, ಅವಾಗ ಯಾವುದೇ ಒಂದು ಗ್ರಾಮ ಸಭೆ ಆಗಿರಲಿಲ್ಲ. ಹದಿನೈದು ವರ್ಷದಿಂದ ಯಾವುದೇ ಗ್ರಾಮ ಸಭೆ ಇಲ್ಲ. ಈ ಮುಂಚೆ ಹೇಳಿದೆ ನಾನು, ಗ್ರಾಮ ಸಭೆಯಲ್ಲಿ ಗ್ರಾಮ ಸಭೆಯಲ್ಲಿ ಅಥವಾ ವಾರ್ಡ್ ಸಭೆಯಲ್ಲಿ ಅಥವಾ ಜನವತಿ ಸಭೆಯಲ್ಲಿ ಯಾವುದೂ ಮಾಡಿಲ್ಲ. ಇದು ಸಾಮಾನ್ಯ ಸಭೆಯಲ್ಲಿ, ಗ್ರಾಮ ಪಂಚಾಯತಿಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಬೇಕಾಗಿತ್ತು.
ಅದು ಯಾವುದೂ ಕ ನಿರ್ಣಯ ಕೈಗೊಂಡಿಲ್ಲ, ಅದು ಯಾವುದೂ ನಡವಳಿ ಬರೆದಿಲ್ಲ. ಕೇವಲ ಅಧಿಕಾರಿ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತ್ ಸೇಡಮರವರು ಮತ್ತು ಅಧ್ಯಕ್ಷರು ಕಲ್ಯಾಣಿ ಮಂಗ ಗ್ರಾಮ ಪಂಚಾಯತ್ ಮಳಖೇಡ್ರವರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದರೆ ಇವರು ಸುಮಿತ್ರಪ್ಪ ಅವರು ಇರ್ಬೋದು, ಇವಾಗ ತೀರ್ಕೊಂಡಿರ್ತಾರೆ, ಕೊರೋನಾ ಮೂಮೆಂಟ್ದಲ್ಲಿ ತೀರ್ಕೊಂಡಿದ್ದಾರೆ ಅವರು, ಸುಮಿತ್ರಪ್ಪ ಇರ್ಬೋದು ಅವರ ಹೆಸರು. ಸೊ ಈ ರೀತಿ ಮೂವತ್ತೆರಡು ಲಕ್ಷದ ಕಾಮಗಾರಿದು ಒಂದೇ ಒಂದು ಪುಟ, ಈ ಥರ ಒಂದೇ ಒಂದು ಪುಟ ಮಾಹಿತಿ ಕೊಟ್ಟಿರ್ತಾರೆ. ಅದು ಹದಿನಾರು ಲಕ್ಷ ಹದಿನಾರು ಲಕ್ಷ ಅಂತ ಎರಡು ತೆರಿಗೆ ಪಾವತಿ ರಸೀದಿ. ಇದು ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಪಾವತಿ ಮಾಡಿದ್ದದು, ತೆರಿಗೆ ಆಸ್ತಿ ತೆರಿಗೆ ಪಾವತಿ ಮಾಡಿದ್ದು. ಆ ನಂತರ ನಾನು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೆರಡರಂದು ಡಾಕ್ಟರ್ ದಿಲೀಶ್ ಸಶಿವ್ರ I S Z P C ಅವರಿಗೆ ಒಂದು ಕಾಂಪ್ಲೇಂಟ್ ಮಾಡ್ತೀನಿ ನಾನು. ಏನಂತ, ಮೂವತ್ತು ಸೇಡಂ ತಾಲೂಕಿನ ಮಳಖೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂದರೆ ಕಲ್ಯಾಣಿ ಮಂಗರವರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸುಮಿತ್ರಪ್ಪರವರು ಮೂವತ್ತೆರಡು ಲಕ್ಷ ರೂಪಾಯಿಗಳು ಯಾವುದೇ ಕಾಮಗಾರಿ ನಡೆಸದೆ ಭ್ರಷ್ಟಾಚಾರ ನಡೆಸಿರುವ ಕುರಿತು ಅಂತ. ಆ ನಂತರ ಮತ್ತು ಡಾಕ್ಟರ್ ಗಿರೀಶ್ ಡಿ ಬದೋಲೆ ಅವರಿಗೆ ಮೂವತ್ತು ಏಳು ಎರಡು ಸಾವಿರ ಇಪ್ಪತ್ತೆರಡರಂದು ಮತ್ತು ಕಾಂಪ್ಲೇಂಟ್ ಕೊಡ್ತೀನಿ ನಾನು. ಅವ್ರು ಯಾವುದೂ ಕ್ರಮ ಕೈಗೊಂಡಿರೋದಿಲ್ಲ. ಮತ್ತು ನಂತರ ಡಾಕ್ಟರ್ ಗಿರೀಶ್ ಅವರಿಗೆ ಮೂವತ್ತು ಏಳು ಎರಡು ಸಾವಿರ ಇಪ್ಪತ್ತೆರಡರಂದು ಮತ್ತು ಹನ್ನೆರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೆರಡರಂದು ದೂರನ್ನು ಸಲ್ಲಿಸಿರ್ತೇನೆ ನಾನು, ಕಾಂಪ್ಲೇಂಟ್ ಮಾಡಿರ್ತೇನೆ ನಾನು. ಇದು ಯಾವುದೇ ಕಾಮಗಾರಿ ಮಾಡಲಾರ್ದೆ ಮೂವತ್ತೆರಡು ಲಕ್ಷ ಎತ್ಕೊಂಡು ತಿಂದಿರುತ್ತಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕಂತ. ಆ ನಂತರ ಜಿಲ್ಲಾ ಪಂಚಾಯತ್ದವರು ಜಡ್ ಪಿ ಸಿ ಅವರು ಇವರಿಗೆ ಒಂದು ಪತ್ರ ಬರೀತಾರೆ ಅವರು. ಉಲ್ಲೇಖಿತ ದೂರಿನ ಅರ್ಜಿ ಹಾಗೂ ಅದರ ಜೊತೆಗಿನ ಪ್ರತಿಗಳನ್ನು ಈ ಪತ್ರಕ್ಕೆ ಲಗತ್ತಿಸಿ ಕಳಿಸುತ್ತಾ ಸದರಿ ದೂರು ಅರ್ಜಿಯಲ್ಲಿನ ಅಂಶಗಳ ಕುರಿತು ಖುದ್ದಾಗಿ ಅಂದರೆ ಖುದ್ದಾಗಿ ಭೇಟಿ ನೀಡಿ ನಿಯಮಾನುಸಾರ ಪರಿಶೀಲಿಸಿ ನಿಮ್ಮ ಸ್ಪಷ್ಟವಾದ ಅಭಿಪ್ರಾಯ ಹಾಗೂ ದಾಖಲಾತಿಗಳೊಂದಿಗೆ ಈ ಕಾರ್ಯಾಲಯಕ್ಕೆ ಒಂದು ವಾರದೊಳಗಾಗಿ ವರದಿ ಸಲ್ಲಿಸಲು ಮತ್ತೊಮ್ಮೆ ಸೂಚಿಸಿದೆ. ಅಂದರೆ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಆರು ಎಂಟು ಎರಡು ಸಾವಿರ ಇಪ್ಪತ್ತೆರಡರಂದು ಜಡ್ ಪಿ ಸಿ ಅವರ ಪರವಾಗಿ ಲೆಟರ್ ಬರೀತಾರೆ, ಮೂವತ್ತೆರಡು ಲಕ್ಷದ ಬಗ್ಗೆ ತನಿಖೆ ಮಾಡಿ ವರದಿ ಕೊಡ್ರಿ ಅಂತಕೊಂಡು.
ಆ ನಂತರ ಯಾವುದೂ ವರದಿ ಕೊಟ್ಟಿರೋದಿಲ್ಲ. ಆನಂತರ ಮತ್ತೆ ಡಾಕ್ಟರ್ ಗಿರೀಶ್ ಡಿ ಬದೋಲಿ ಅವರಿಗೆ ಮತ್ತು ಹದಿನಾರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೆರಡರಂದು ಮತ್ತೊಮ್ಮೆ ದೂರು ಸಲ್ಲಿಸುತ್ತೀನಿ. ಯಾವುದೂ ಕ್ರಮ ಕೈಗೊಂಡಿಲ್ಲ, ಸೂಕ್ತ ಕ್ರಮ ಕೈಗೊಳ್ಳಬೇಕು ಈಗಲಾದರೂ ಮತ್ತು ತಮ್ಮ ಪತ್ ಅವ್ರ ಪತ್ರ ಹಚ್ಚಿ ನಾನು ಮತ್ತು ದೂರು ಸಲ್ಲಿಸಿರ್ತೀನಿ. ಆನಂತರ ಮಾನ್ಯ ಕೃಷ್ಣ ಬಾಜ್ಪೇಯಿ ಅವರಿಗೆ, ರೀಜನಲ್ ಕಮಿಷನರ್, ಪ್ರಾದೇಶಿಕ ಆಯುಕ್ತರು ಕಲಬುರಗಿರವರಿಗೆ ಹನ್ನೆರಡು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮತ್ತು ನಾನು ಅವ್ರಿಗೆ ಕೂಡ ದೂರು ಸಲ್ಲಿಸಿರ್ತೀನಿ. ವಿಸ್ತಾರವಾಗಿ ಅವರು ಎಲ್ಲ ಪತ್ರ ವ್ಯವಹಾರಗಳೆಲ್ಲ ವಿಸ್ತಾರವಾಗಿ ಕೊಟ್ಟಿರ್ತೀನಿ. ಆದರೂ ಕೂಡ ಅವ್ರು ಯಾವುದೇ ಆ್ಯಕ್ಷನ್ ತೊಗೊಂಡಿರೋದಿಲ್ಲ. ನಂತರ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು Bhanwar Singh Meena Z P C ಅವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರವರಿಗೆ ಮತ್ತು ಬಿ ಫೌಜಿಯಾ ತರನ್ನುಮ್ರವರು ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿ ಕಾರ್ಯಾಲಯ ಗುಲ್ಬರ್ಗರವರಿಗೆ ಮತ್ತು ಪ್ರಿಯಾಂಕ ಖರ್ಗೆರವರಿಗೆ R D P R minister ಅವರಿಗೆ ಮತ್ತು ಡಾಕ್ಟರ್ ರಜನೀಶ್ ಗೋಯಲ್ರವರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅವರಿಗೂ ಕೂಡ ಮತ್ತು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಉಡುಗಿರವರಿಗೆ ಮತ್ತು ಗೌರವಾನ್ವಿತ ರಾಜ್ಯಪಾಲರು ಥಾವರ್ಚಂದ್ ಗೆಹ್ಲೋಟ್ರವರಿಗೆ ಮತ್ತು ಆಯುಕ್ತರು ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರವರಿಗೆ ದೂರು ಸಲ್ಲಿಸಿರ್ತೇನೆ ನಾನು ಇಪ್ಪತ್ತೊಂದು ಆರು ಇಪ್ಪತ್ತ್ನಾಲ್ಕರಂದು. ಮತ್ತು ಇದೇ ಅಧಿಕಾರಿಗಳು, ಇದೇ ಜನಪ್ರತಿನಿಧಿಗಳು, ಇದೇ ಸಚಿವರುಗಳಿಗೆ ಮತ್ತೆ ನಾನು ಒಂದು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ದೂರು ಸಲ್ಲಿಸ್ತಿರ್ತೇನೆ. ಒಂದು ಎಂಟು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಮತ್ತೆ ಅದು ಆದ ನಂತರ ಒಂದು ಎಂಟು ನಂತರ ಮತ್ತೆ ಮೂವತ್ತು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಮತ್ತೆ ದೂರು ಸಲ್ಲಿಸಿರ್ತೀನಿ ನಾನು. ಈ ಯಾವ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಾಗ್ಯಾರ ಅಂತ ತಿಳ್ಕೊಂಡು ಜನಪ್ರತಿನಿಧಿಗಳು ಕೈಗೊ ಕ್ರಮ ಕೈಗೊಂಡಿಲ್ಲ, ಮಿನಿಸ್ಟರ್ಗಳು ಕೈಗೊ ಕ್ರಮ ಕೈಗೊಂಡಿಲ್ಲ, I S ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಮೂವತ್ತು ಹತ್ತು ಮೂವತ್ತು ಹತ್ತು ನಂತರ ರೀಜನಲ್ ಕಮಿಷನರ್ ಅವರು ಒಂದು ಜಡ್ ಪಿ ಸಿ ಅವರಿಗೆ ಒಂದು ಪತ್ರ ಬರೀತಾರೆ. ಅವರು ನಿಯಮಾನುಸಾರ ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಹಾಗೂ ಕೈಗೊಂಡ ಕ್ರಮದ ಕುರಿತು ಅರ್ಜಿದಾರರಿಗೆ ಮಾಹಿತಿ ನೀಡಲು ಕೋರಿದೆ. ಬರೀ ಇದೆ, ಯಾವುದು ವರದಿ ತರಿಸಲಿಲ್ಲ, ಯಾವುದು ಕ್ರಮ ಇಲ್ಲ. ರೀಜನಲ್ ಕಮಿಷನರ್ ಇದ್ದು ಇಲ್ದಂಗೆ ರೀಜನಲ್ ಕಮಿಷನರ್ ಅವರು ಬರೀ ಪತ್ರಗಳು ಬರೀ ಈ ಥರನೇ ಬರೀತಾರೆ ಅವರು. ಆನಂತರ ಜಡ್ ಪಿ ಅವರು, ಜಡ್ ಪಿ ಸಿ ಎಸ್ ಅವರು ಸ್ಟ್ರಿಕ್ಟಾಗಿ ಮತ್ತು ತಾಲೂಕು ಪಂಚಾಯತ್ ಇವರಿಗೆ ಒಂದು ಪತ್ರ ಬರೀತಾರೆ ಅವರು ಹದಿನೈದು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು. ನಿಗದಿತ ಅವಧಿಯೊಳಗೆ ಭೌತಿಕ ವಿಚಾರಣೆ ನಡೆಸಿ ಪ್ರಾಥಮಿಕ ವರದಿ ಸಲ್ಲಿಸುವಂತೆ ಈ ಮೂಲಕ ಸೂಚಿಸಿದೆ. ಅಂದರೆ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿ ಮಾಡಿ ವರದಿ ಕೊಡ್ರಂತ ತಿಳ್ಕೊಂಡು ಜಡ್ ಪಿ ಸಿ ಅವರು ಲೆಟರ್ ಬರೀತಾರೆ. ತಾಲೂಕ್ ಪಂಚಾಯತ್ ಇ ಒ ಚೆನ್ನಪ್ಪ ರಾಯಣ್ಣವರಿಗೆ. ಆ ನಂತರ ಜ ಮತ್ತೊಂದು ಲೆಟರ್ ಬರೀತಾರೆ ಜಿಲ್ಲಾಧಿಕಾರಿಗಳು ಜಡ್ ಪಿ ಸಿ ಅವರಿಗೆ ಬರೀತಾರೆ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಈ ಮುಂಚೆ ಏನು ನಾನು ದೂರು ಸಲ್ಲಿಸಿದ್ದೀನಿ, ಆ ದೂರಿನ ಮೇಲೆ ಜಡ್ ಪಿ ಸಿ ಅವರಿಗೆ ಒಂದು ಲೆಟರ್ ಬರೀತಾರೆ ಇವರು. ಆ ನಂತರ ತಾಲೂಕ್ ಪಂಚಾಯತ್ ಇವರು ಅವರು ಒಂದು ಪತ್ರ ಬರೀತಾರೆ ವಾಪಸ್ ಜಡ್ ಪಿ ಸಿ ಅವರಿಗೆ. ಏನಂತ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮಳಖೇಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ರಾಶಿ ಸಿಮೆಂಟ್ ಕಂಪನಿಯಿಂದ ಒಟ್ಟು ಮೂವತ್ತೆರಡು ಲಕ್ಷ ರೂಪಾಯಿಗಳು ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ವಸೂಲಿ ಮಾಡಿದ್ದು ಹನ್ನೊಂದು ಕಾಮಗಾರಿ ಕಾಮಗಾರಿಗಳನ್ನು ತೆಗೆದುಕೊಂಡಿರುತ್ತಾರೆ. ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆ ನಡೆಸಿರುವುದಿಲ್ಲ, ಯಾವುದೇ ನಿರ್ಣಯ ಸಭೆಯಲ್ಲಿ ತೆಗೆದುಕೊಂಡಿರುವುದಿಲ್ಲ ಮತ್ತು ಕಾಮಗಾರಿಗಳ ಕ್ರಿಯೋಜನೆ ತಯಾರಿಸಿರುವುದಿಲ್ಲ. ಮೂವತ್ತೆರಡು ಲಕ್ಷ ರೂಪಾಯಿಗಳು ಯಾವುದೇ ಕಾಮಗಾರಿ ನಡೆಸದೆ ಅಂದಿನ ಅಧ್ಯಕ್ಷರು ಮತ್ತು ಪಿ ಡಿ ರವರು ಮತ್ತು ಸಿಬ್ಬಂದಿಯವರು ಸೇರಿ ಹಣ ಲೂಟಿ ಮಾಡಿ ಭ್ರಷ್ಟಾಚಾರ ಎಸಗಿರುತ್ತಾರೆಂದು ಶ್ರೀ ಅಶೋಕ್ ಕುಮಾರ್ ನಾಗೇಂದ್ರಪ್ಪ ಶೀಲ್ವಂತ್ ಮಳಖೇಡ್ ಇವರ ಮನವಿ ಸಲ್ಲಿಸಿದ ಪ್ರಯುಕ್ತ ಈಗಾಗಲೇ ಸದರಿ ಪಿ ಡಿ ರವರು ಯಾವುದೇ ದಾಖಲೆಗಳನ್ನು ಸಲ್ಲಿಸಿರದ ಕಾರಣ, ಅಂದರೆ ಇವಾಗ ರೀಸೆಂಟಾಗಿ ಏನು ಪಿ ಡಿ ಅವರು ಇರ್ತಾರೆ ಅವರು ವರದಿ ಸಲ್ಲಿಸಿರೋದು ಸಲ್ಲಿಸಿದಲ್ಲಂತ ಸಲ್ಲಿಸಿರುವುದಿಲ್ಲ ಅಂತ ಪಿ ಡಿ ರವರು ಯಾವುದೇ ದಾಖಲೆಗಳನ್ನು ಸಲ್ಲಿಸಿರದ ಕಾರಣ ಪಿ ಡಿ ರವರ ಮೇಲೆ ಶಿಸ್ತು ಕ್ರಮಕ್ಕಾಗಿ ಪತ್ರ ಬರೆಯಲಾಗಿದೆ. ಆದರೆ ಮಳಖೇಡ ಅಧ್ಯಕ್ಷರ ವಿರುದ್ಧ ದಾಖಲಿಸಿರುವ ದೂರಿನ ಕುರಿತು ಯಾವುದೇ ವರದಿಯನ್ನು ಸಲ್ಲಿಸಿರುವುದಿಲ್ಲ. ಅಧ್ಯಕ್ಷರ ಮೇಲೆ ಮಾಡಿದ್ದು ಕಾಂಪ್ಲೇಟು ಯಾವುದೇ ದಾಖಲೆಗಳು ಇಲ್ಲ ಅಂತ ಅವರ ಮೇಲೆ ಅವರು. ಆದ ಕಾರಣ ಕೂಡಲೇ ಸದರಿ ಅಧ್ಯಕ್ಷರಿಗೆ ಸಂಬಂಧಿಸಿದ ಆರೋಪದ ಕುರಿತು ಸ್ಪಷ್ಟ ಅಭಿಪ್ರಾಯವನ್ನು ಪೂರಕ ದಾಖಲೆಯೊಂದಿಗೆ ಸಲ್ಲಿಸಲು ಸೂಚಿಸಲಾಗಿತ್ತು. ಆದರೆ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ಕಡತ ದಾಖಲೆಗಳನ್ನು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಿರ್ವಹಿಸಿರುವುದರಿಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬಳಿ ಯಾವುದೇ ದಾಖಲೆಗಳು ಇರುವುದಿಲ್ಲ. ಪಂಚಾಯತ್ ಪಿ ಡಿ ಒ ಎಲ್ಲ ಕಾರ್ಯಗಳು ನಿರ್ವಹಿಸಿರುವುದರಿಂದ ಅವ್ರ ಹತ್ರ ದಾಖಲೆಗಳು ಇರ್ತಾವೆ, ಅಧ್ಯಕ್ಷರ ಹತ್ರ ಯಾವುದೇ ದಾಖಲೆಗಳು. ಇವರು ಅಧ್ಯಕ್ಷರ ಪರವಾಗಿ ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಪರವಾಗಿ ಕೊಡ್ತಾ ಇಲ್ಲ, ಇವರು ಅಧ್ಯಕ್ಷರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವರು. ಪ್ರಯುಕ್ತ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಮೂವತ್ತೆರಡು ಲಕ್ಷ ರೂಪಾಯಿಗಳನ್ನು ಪಿ ಡಿ ಒ ಮತ್ತು ಅಧ್ಯಕ್ಷರು ಸೇರಿ ಹಣ ಲೂಟಿ ಮಾಡಿ ಭ್ರಷ್ಟಾಚಾರ ಎಸಗಿರುತ್ತಾರೆ ಎಂಬ ದೂರಿನ ಅನ್ವಯ ಅಧ್ಯಕ್ಷರು ಭ್ರಷ್ಟಾಚಾರ ನಡೆಸಿರುವ ಕುರಿತು ಅಧ್ಯಕ್ಷರು ಅಂದರೆ ಕಲ್ಯಾಣಿ ಮಂಗರವರು ಅಧ್ಯಕ್ಷರು ಭ್ರಷ್ಟಾಚಾರ ನಡೆಸಿರುವ ಕುರಿತು ಗ್ರಾಮ ಪಂಚಾಯತ್ ಸಭೆಯ ಪಂಚಾಯತ್ ಕಚೇರಿಯಲ್ಲಿ ಲಭ್ಯವಿರುವುದಿಲ್ಲ ಎಂಬ ಮಾಹಿತಿಯನ್ನು ಈಗಾಗಲೇ ಮಾನ್ಯ ದಯಾಪರ ಮಾಹಿತಿ ಅವಗಾಹನೆಗಾಗಿ ಮತ್ತು ಮಾಹಿತಿಗಾಗಿ ಸಲ್ಲಿಸಲಾಗಿದೆ ಅಂತ ಒಂದು ಪತ್ರ ಬರೀತಾರೆ ಚೆನ್ನಪ್ಪ ರಾಯಣ್ಣನವರು. ಈ ಮುಂಚೆ ಒಂದು ಮಾಡಿದ್ದೆ ನಾನು, ಮಹಾಪುರುಷರು, ಮೈಗಳ ಅಧಿಕಾರಿ, ಕಲಬುರಗಿ ಜಿಲ್ಲೆಯ ಅತ್ಯಂತ ಮೈಗಳ ಅಧಿಕಾರಿ ಅಂದರೆ ಚೆನ್ನಪ್ಪ ರಾಯಣ್ಣನವರು. ಅವರೊಂದು ಬರೀತಾರೆ ಪತ್ರ ಅವರು. ಆ ನಂತರ ಬರೆದು ನಂತರ ಅದು ಫೈಲ್ ಕ್ಲೋಸ್ ಮಾಡಿಬಿಟ್ಟಾರ ಅವ್ರು. ಅದು ಏನು ವ್ಯವಹಾರ ಆಗ್ಯದೋ ಏನಿಲ್ಲೋ, ಅಧ್ಯಕ್ಷರ ಜೊತೆ ಅವ್ರ ಜೊತೆ ಮತ್ತು ಯಾರ್ಯಾರ್ದು ಏನೇನು ವ್ಯವಹಾರ ಆಗಿದೋ ಆಗಿದೆ, ಅದು ಫೈಲ್ ಕ್ಲೋಸ್ ಮಾಡ್ಲಕ್ಕೆ ನೋಡಿದಾರೆ ಅವ್ರು. ಫೈಲ್ ಫ್ಲೋ ಕ್ಲೋಸ್ ಮಾಡಿದ ನಂತರ ನಾನು ಮುಂಚೆ I P G R ಎಸ್ನಲ್ಲಿ ಜನಸ್ಪಂದನ ಕೋಶದಲ್ಲಿ ದಾಖಲಾಗ್ಯದಂತ ದೂರು. ಅಲ್ಲಿ ನಾನು ಬೆಂಗಳೂರಿಗೆ ಬರೆದಿದ್ದಾನೆ, ಕಮಿಷನರು ಅಥವಾ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ಸಿ ಎಸ್ ಅವ್ರಿಗೆ ಬರೆದಿದ್ದು. ಅದು I P G R ಎಸ್ನಲ್ಲಿ ಜನಸ್ಪಂದನ ಕೋಶದಲ್ಲಿ ದೂರು ದಾಖಲಾಗಿರ್ತದೆ. ಅದರಂತೆ ಅವರು ವರದಿ ಕೊಡ್ರಿ ಅಂತ ಕೇಳಿರ್ತಾರೆ ಅವ್ರು. ಅದ್ರ ಪ್ರಕಾರ ಇವರು ವಿಚಾರಣೆ ನೋಟಿಸ್ ಕಳಿಸ್ತಾರೆ ಅವರು ಚೆನ್ನಪ್ಪ ರಾಯಣ್ಣನವರು ನಮಗೆ. ಎರಡು, ಮೂರು, ನಾಲ್ಕು, ಐದು, ಆರು ನೋಟಿಸ್ ಕೊಡ್ತಾರೆ ಅವ್ರು. ನನಗೆ ಆರು ನೋಟಿಸ್ ಕೊಡ್ತಾರೆ ಅವ್ರು. ಆರು ನೋಟಿಸ್ನಲ್ಲಿ ಅಲ್ಲಿ ನಾನು ಮಾ ನಾನು ಒಬ್ಬನು ಮಾತ್ರ ಹೋಗಿರ್ತೇನೆ, ಮತ್ತು ಯಾರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಂದಿರಲ್ಲ, ಯಾರೂ ಬಂದಿರಲ್ಲ, ಬರೀ ನನಗೆ ಹೇಳಿ ಸಾಗಾಕಿ ಬಿಟ್ಟಿದ್ದಾರೆ ಅವರು. ಒಂದು ಬಾರಿ ಪಂಚಾಯತ್ ಹೊಸದಾಗಿ ಬಂದಿದ್ದಾನೆ, ಅವರು ಮೊದಲಿದ್ದು ಟ್ರಾನ್ಸ್ಫರ್ ಆಗಿರ್ತಾರೆ, ಹೀಗಾಗಿ ಹೊಸದಾಗಿ ಬಂದವ್ರಿಗೆ ಕರೆಸಿರ್ತಾರೆ, ನಾನು ಕೊಡ್ತೀನಿ, ಮಾಹಿತಿ ಕೊಡ್ತೀನಿ, ಏನೋ ನೋಡ್ತೀನಿ ಅಂತ ಹೇಳಿ ಅವ್ರು ಸಾಗಾಕಿರ್ತಾರೆ. ಆ ನಂತರ ನೋಟಿಸ್ ಕೊಟ್ಟ ನಂತರ ಇವರು ಸ್ಪಾಟ್ ಇನ್ಸ್ಪೆಕ್ಷ ಇನ್ಸ್ಪೆಕ್ಷನ್ ಮಾಡಬೇಕಾಗಿತ್ತು. ಚೆನ್ನಪ್ಪ ರಾಯಣ್ಣನವರು ಹೋಗಿ ಪಂಚಾಯತಿಯಲ್ಲಿ ಹೋಗಿ ಕುಳಿತುಕೊಂಡು ದಾಖಲಾತಿಗಳು, ಅದ್ರ ಎಂ ಬಿ ಬುಕ್ಕು ಮತ್ತು ಇನ್ನಿತರ ಏನು ಪ್ರೊಸೀಡಿಂಗು ಏನಿದೆ ಏನಿಲ್ಲ ಅಂತ ಎಲ್ಲ ಚೆಕ್ ಮಾಡಬೇಕಾಗಿತ್ತು. ನೋಡಿ ಯಾವುದೂ ಹೋಗಲಾರ್ದೆ ಸೇಡಮ್ನಲ್ಲೇ ಕಾ ತಮ್ಮ ತಾಲೂಕು ಪಂಚಾಯತಿ ಕಾರ್ಯಾಲಯದಲ್ಲೇ ಕುಂತು, ಎ ಸಿಯಲ್ಲೇ ಕುಂತು ಒಂದು ಮತ್ತೊಂದು ಪತ್ರ ಬರೀತಾರೆ ಅವರಿಗೆ. ಒಂದು ನನಗೆ ಪತ್ರ ಬರೀತಾರೆ ಅವರು ಹದಿನೇಳು ಆರು ಎರಡು ಸಾವಿರ ಇಪ್ಪತ್ತೈದರಂದು. ಏನಂತ ಬರೀತಾರಂದರೆ, ಈ ಕಾರ್ಯಾಲಯದಿಂದ ವಿಚಾರಣೆ ಕೈಗೊಳ್ಳಲಾಗಿತ್ತು, ಆದರೂ ಸಹ ಯಾವುದೇ ಪೂರಕ ದಾಖಲೆಗಳು ಸಲ್ಲಿಕೆ ಆಗಿರುವುದಿಲ್ಲ. ನಾನು ಕೇವಲ ಆರ್ ಟಿದಲ್ಲಿ ಕೇಳಿರ್ತೇನೆ, ನಾನು ಇದಕ್ಕೆ ಸಂಬಂಧಪಟ್ಟು ಎಲ್ಲ ದಾಖಲೆಗಳು ಕೊಡ್ರಂತ. ಆದ್ರೆ ಅಧಿಕಾರಿಗಳು ಕೇವಲ ಮೂರೇ ಮೂರು ಪ್ರತಿಗಳು ಕೊಟ್ಟಿರ್ತಾರೆ. ಒಂದು ಎರಡು ಹದಿನಾರು ಲಕ್ಷದ ಎರಡು ತೆರಿಗೆ ರಸೀದಿ ಪ್ರತಿಗಳು ಮತ್ತು ಒಂದು ಕ್ರಿಯೋಜನೆ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದರ ಕ್ರಿಯೋಜನೆ ಪ್ರತಿ ಅಂತ ಮೂರೇ ಮೂರು ಪ್ರತಿ ಕೊಟ್ಟಿರ್ತಾರೆ. ಅಲ್ಲಿ ಯಾವುದೇ ಪಂಚಾಯತಿಲಿ ಯಾವುದೇ ದಾಖಲೆಗಳು ಇಲ್ಲ. ಇದು ಎತ್ಕೊಂಡು ತಿಂದಿರ್ತಾರೆ, ಮೂವತ್ತೆರಡು ಲಕ್ಷ ರೂಪಾಯಿ ಎತ್ಕೊಂಡು ತಿಂದಿಸಲ ಅಲ್ಲಿ ಯಾವುದೇ ದಾಖಲೆಗಳು ಇರುವುದಿಲ್ಲ. ಪ್ರಯುಕ್ತ ತಾವು ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಕ್ರಿಯೋಜನೆ ಮತ್ತು ತೆರಿಗೆ ಪಾವತಿ ರಸೀದಿಗಳನ್ನು ಸಲ್ಲಿಸಿ ದೂರು ನೀಡಿರುತ್ತೀರಿ. ಆದರೆ ಸದರಿ ದೂರಿಗೆ ಸಂಬಂಧಿಸಿದ ಇನ್ನಿತರ ಎಲ್ಲ ಪೂರಕ ದಾಖಲೆಗಳನ್ನು ಇಲ್ಲಿ ನೋಡ್ರಿ, ಎಷ್ಟು ಭ್ರಷ್ಟ, ಎಷ್ಟು ಅಯೋಗ್ಯ, ಎಷ್ಟು ನಾಲಾಯಕ್ ಅಧಿಕಾರಿಯನ. ಇನ್ನಿತರ ಎಲ್ಲ ಪೂರಕ ದಾಖಲೆಗಳನ್ನು ಏಳು ದಿನಗಳ ಒಳಗಾಗಿ ಸಲ್ಲಿಸಿದಲ್ಲಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಅವ್ರಿಗೆ ಪೂರಕ ದಾಖಲೆ ನಾನೇ ತಂದು ಕೊಡ್ಬೇಕಂತ ಇದ್ದೀವಿ. ಆರ್ ಟಿ ಎಲ್ ಕೇಳಿನಿ, ಅವ್ರು ಮೂರು ಪ್ರತಿ ಕೊಟ್ಟರು, ಮೂರು ಪ್ರತಿ ಮೇಲೆ ನಾನು ಬರ್ತೀನಿ. ನಾನು ಇನ್ನಿತರ ಕೊಟ್ಟಿದ್ದನ್ನು ನಾನು ಸ್ಟಡಿ ಮಾಡಿ ಬರೀತಿದ್ದನು. ಅಲ್ಲಿ ದಾಖಲೆಗಳೇ ಇಲ್ಲ, ಮೊದಲೇ ಮಾತು ಅಲ್ಲಿ ದಾಖಲೆಗಳಿಲ್ಲ.
ಇಲ್ಲವಾದಲ್ಲಿ ಸದರಿ ಪ್ರಕರಣವನ್ನು ಮುಕ್ತಾಯಗೊಳಿಸಿ ಜಿಲ್ಲಾ ಪಂಚಾಯತಿಗೆ ವರದಿ ಸಲ್ಲಿಸಲಾಗುವುದು ಎಂದು ಈ ಮೂಲಕ ತಿಳಿಸಿದರು. ಮುಂಚೆನೇ ವರದಿ ಸಲ್ಲಿಸಿರೋರು. ಇದು ಕೇವಲ ಪಂಚಾಯತಿ ಪಿ ಡಿ ಒ ಹತ್ತಿರ ಇರ್ತಾವೆ ಡಾಕ್ಯುಮೆಂಟು. ಅವ್ರು ಇಲ್ಲ, ಪಂಚಾಯತ್ ಪಿ ಡಿ ಒ ಸಸ್ಪೆಂಡ್ ಆಗ್ಯಾರ, ಮತ್ತೊಂದು ಕಡೆ ಟ್ರಾನ್ಸ್ಫರ್ ಆಗ್ಯಾರ ಅಂತ ವರದಿ ಮಾಡಿರ್ತಾರೆ. ಅಧ್ಯಕ್ಷನ ಮೇಲೆ ಆಗಿದ್ದು ಅಧ್ಯಕ್ಷರಿಗೆ ಸಂಬಂಧಪಟ್ಟು ದಾಖಲೆಗಳಿಲ್ಲ ಅಂತ ಅಧ್ಯಕ್ಷರ ಪರವಾಗಿ ಅವರು ಒಂದು ಮುಂಚೆ ಒಂದು ಪತ್ರ ಬರೆದಿರ್ತಾರೆ ಅವರು. ಆ ನಂತರ ಈಗ ಏನು ಹೇಳ್ತಾರೆ, ಜಿಲ್ಲಾ ಪಂಚಾಯತ್ಗೆ ವರದಿ ಸಲ್ಲಿಸೋದು ನನಗೆ ಏಳು ದಿನದ ಟೈಮ್ ಕೊಟ್ಟಿರ್ತಾರೆ, ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು. ಆ ನಂತರ ಇನ್ನಿತರ ರೀಜನಲ್ ಕಮಿಷನರ್, ಆ ನಂತರ ನಾನು ದೂರು ಸಲ್ಲಿಸಿರ್ತೀನಲ್ಲ, ಆ ದೂರಿನ ಮೇಲೆ ಪ್ರಾದೇಶಿಕ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿ ಕೇವಲ ಕಾಟಾಚಾರಕ್ಕೆ ಒಂದೊಂದು ಪತ್ರ ಬರೆದಿರ್ತಾರೆ. ಕೆಳನ ಕೆಳಗಿನ ಹಂತದ ಜೆಡ್ ಪಿ ಸಿ ಅವರಿಗೆ ಕಾಟಾಚಾರಕ್ಕಾಗಿ ಒಂದು ಎರಡು ಪತ್ರಗಳು ಬರೆದಿರ್ತಾರೆ ಅವರು. ಆ ನಂತರ ಆ ನಂತರ ನಾನು ವಿತ್ ದಾಖಲೆಗಳು ಇದ್ದರೆ ದಾಖಲೆಗಳು ಸಲ್ಲಿಸಬೇಕಲ್ಲ, ಹೀಗಾಗಿ ನಾನು ಏನು ಮಾಡ್ತಾರೆ ನೋಡೋಣ ಅಂತ ತಿಳ್ಕೊಂಡು ನಾನು ಇದ್ದಿವೆ ಮೂರು ಪತ್ರ, ಅದು ನಾಲ್ಕು ವರ್ಷ ಅಂತ ಅದು ವಿಚಾರಣೆ ನಡೀತದೆ, ಪತ್ರ ವ್ಯವಹಾರ ನಡೀತದೆ. ಇವಾಗ ಎರಡು ಸಾವಿರ ಇಪ್ಪತ್ತೆರಡರಿಂದ ಎರಡು ಸಾವಿರ ಇಪ್ಪತ್ತೆರಡರಿಂದ ಪತ್ರ ಬರಿತೀನಿ, ಅವ್ರು ಇವಾಗ ದಾಖಲೆಗಳು ಕೇಳ್ತಾರೆ ಅವ್ರು. ಆ ನಂತರ ಎರಡು ಸಾವಿರ ಇಪ್ಪತ್ತೆರಡು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಮತ್ತು ಜಡ್ ಪಿ ಸಿ ಅವರಿಗೆ ಲೆಟ್ರ್ ಬರೀತಾರೆ ಅವರು, ಒಂದು ವರದಿ ಮಾಡ್ತಾರೆ ಜಡ್ ಪಿ ಸಿ ಅವರಿಗೆ. ಏನಪ್ಪ ಅಂದರೆ, ಸದರಿ ದೂರುದಾರರು ಮತ್ತೊಮ್ಮೆ ಸದರಿ ವಿಷಯದ ಕುರಿತು ಎಲ್ಲ ಪೂರಕ ದಾಖಲೆಗಳನ್ನು ಒದಗಿಸದೆ ಪುನಃ ಅದೇ ವಿಷಯಕ್ಕೆ ಸಂಬಂಧಿಸಿದಂತೆ ದೂರು ಸಲ್ಲಿಸ ಸಲ್ಲಿಸಿದ ಪ್ರಯುಕ್ತ ಉಲ್ಲೇಖ ಆರರಲ್ಲಿ ಸದರಿ ವಿಷಯದ ಕುರಿತು ಕೂಲಂಕುಷವಾಗಿ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಂಡು ವರದಿ ಸಲ್ಲಿಸಿ ಸಲ್ಲಿಸಲು ಸೂಚಿಸುತ್ತೀರಿ. ಆದರೆ ಸದರಿ ದೂರುದಾರರಿಗೆ ಹಿಂದೆ ತಿಳಿಸಿದಂತೆ ಎಲ್ಲ ಪೂರಕ ದಾಖಲೆಗಳನ್ನು ಸ ಒದಗಿಸಿರುವುದಿಲ್ಲ. ಪ್ರಯುಕ್ತ ಸದರಿ ಪ್ರಕರಣವನ್ನು ಇದೇ ಹಂತದಲ್ಲಿ ಮುಕ್ತಾಯಗೊಳಿಸಲು ಮಾನ್ಯರ ದಯಪರ ದಯಪರ ಮಾಯ ಅವಗಣನೆಗಾಗಿ ಸಲ್ಲಿಸಲಾಗಿದೆ ಸಲ್ಲಿಸಲಾಗಿದೆ ಅಂತ ತಿಳ್ಕೊಂಡು ಪತ್ರ ಬರೀತಾರೆ. ಅಂದರೆ ಫೈಲ್ ಕ್ಲೋಸ್ ಮಾಡ್ರಿ ಅಂತ ತಿಳ್ಕೊಂಡು. ಆ ನಂತರ ಜಡ್ ಪಿ ಸಿ ಅವ್ರ ನಿಂತು ಒಂದು ಲೆಟ್ರ್ ಬರ್ತದೆ ನಮಗೆ. ಜಡ್ ಪಿ ಸಿ ಅವ್ರ ನಿಂತು ಒಂದು ಲೆಟ್ರ್ ಬರ್ತದೆ. ಇದು ಸಂಬಂಧ ಸಂಬಂಧಪಟ್ಟ ದಾಖಲೆ ಗೊತ್ತು ಸಂಬಂಧಪಟ್ಟಿದ ದಾಖಲೆ ತಗೊಂಡು ನಮಗೆ ಕೊಡ್ರಿ ಅಂತ ತಿಳ್ಕೊಂಡು ಮತ್ತು ಅದು ಬರ್ದಾರ. ಮತ್ತು ಇಂತಿಷ್ಟು ದಿನದಲ್ಲಿ ನೀವು ಕೊಡಲಿಲ್ಲ ಅಂದ್ರೆ ಫೈಲ್ ಕ್ಲೋಸ್ ಮಾಡ್ತೀವಿ ಅಂತ ಜಡ್ ಪಿ ಸಿ ಅವ್ರ ನಿಂತು ಒಂದು ಪತ್ರ ಬರ್ತದೆ. ಆ ನಂತರ ನಾನು ಅವರು ಆರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಪತ್ರ ಬರೀದಿರ್ತಾರೆ ನಮಗೆ ಜಡ್ ಪಿ ಸಿ ಅವರು.
ಹಿಂಬರ ನೀಡುತ್ತಾರೆ ಜ ಜಿಲ್ಲಾ ಪಂಚಾಯತ್ ಕಲಬುರಗಿರವರು. ಸದರಿ ದೂರನ್ನು ಪರಿಶೀಲಿಸಲಾಗಿ ಇದರಲ್ಲಿ ಭ್ರಷ್ಟಾಚಾರವೆಸಗಿರುವ ಕುರಿತು ದಾಖಲಾತಿಗಳು ಸಲ್ಲಿಸಿರುವುದಿಲ್ಲ. ಆದುದರಿಂದ ತಾವು ಸಲ್ಲಿಸಿದ ದೂರಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಹಾಗೂ ಪೂರಕ ದಾಖಲೆಗಳನ್ನು ಏಳು ದಿನಗಳೊಳಗಾಗಿ ಸಲ್ಲಿಸಿದಲ್ಲಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಇಲ್ಲವಾದಲ್ಲಿ ಸದರಿ ಪ್ರಕರಣವನ್ನು ಮುಕ್ತಾಯಗೊಳಿಸಲಾಗುವುದು ಎಂದು ಈ ಮೂಲಕ ಹಿಂಬರ ನೀಡಲಾಗಿದೆ. ಜಿಲ್ಲಾ ಪಂಚಾಯಿತಿ ಕಲಬುರಗಿರವರಿಗೆ ನಾನು ಹದಿನೈದು ವರ್ಷದಿಂದ ದೂರು ಸಲ್ಲಿಸ್ತಾ ಬಂದಿದ್ದೀನಿ. ಹದಿನೈದು ವರ್ಷದಿಂದ ಇದು ಮೊದಲನೇ ಮೊದಲು ಹಿಂಬರ ನೀಡಿದ್ದಾರೆ ಇವರು. ಮೊದಲನೇ ಹಿಂಬರ ಇದು. ಹದಿನೈದು ವರ್ಷದಲ್ಲಿ ಇದು ಮೊದಲನೇ ಹಿಂಬರ. ಯಾವ ಕಾಂಪ್ಲೇಂಟ್ ಕೊಟ್ಟಿನಿ ಅದನ್ನು ಸುಳ್ಳು ಹಿಂಬರ, ಫೈಲ್ ಕ್ಲೋಸ್ ಮಾಡ್ಬೇಕಂತ ತಿಳ್ಕೊಂಡು ಮೂವತ್ತೆರಡು ಲಕ್ಷ ಎತ್ಕೊಂಡು ತಿಂದಾರ. ಇದರ ಪ್ರಕಾರ ಆ್ಯಕ್ಷನ್ ತಗೋರ ಅಂದ್ರೆ ದಾಖಲೆ ದಾಖಲಾತಿಯು ನನ್ನಿಂತೆ ಪಡಿತಾರೆ ಇವರು. ನಿಮ್ಮ ಪಂಚಾಯತಿಯಲ್ಲಿ ತೊಗೊಂಡು ನೀವು ಆ್ಯಕ್ಷನ್ ತೊಗೊಳಕ್ಕೆ ಬರಲ್ಲ, ಖುದ್ದು ಹಾಜರಾಗಿ ಆ್ಯಕ್ಷನ್ ತೊಗೊಳಕ್ಕೆ ಬರಲ್ಲ. ಅದಕ್ಕೆ ನಾನು ಉತ್ತರ ಕೊಟ್ಟಿರ್ತೀನಿ. ನಾನು ಆರು ಒಂದು ಎರಡು ಸಾವಿರ ಇಪ್ಪತ್ತರಂದು ಕೊಡಬಾರ್ದಂತೆ ಮಾಡಿದನು ಇವರು. ಯಾಕಂದ್ರೆ ನಾನು ನಾಲ್ಕು ವರ್ಷದಿಂದ ಇಪ್ಪತ್ತು ಇಪ್ಪತ್ತು ನಾಲ್ಕು ವರ್ಷದಿಂದ ಇಪ್ಪತ್ತೆರಡು ಅಂದರೆ ನೂರ ನಾಲ್ಕು ವರ್ಷದಿಂದ ನಾನು ದೂರು ಸಲ್ಲಿಸ್ತಿದ್ದೀನಿ. ಇವ್ರಿಗೆ ಪೂರಕ ದಾಖಲಾತಿಗಳು ಈಗ ಬೇಕಂತ, ಮುಂಚೆನೇ ಬೇಕಾಗಿಲ್ಲ ನಿಮಗೂ ಬೇಕಾಗಿಲ್ಲ ಮತ್ತು ಕೇಳ್ತಿದ್ದೆ ನಾನು. ದಾಖಲಾತಿಗಳು ಇರೋದೇ ಅಷ್ಟು ಮೂರು ಪುಟ, ಯಾವುದು ಕ್ರಿಯೋಜನೆ ಇಲ್ಲ, ಯಾವುದು ಎಮ್ ಬಿ ಬುಕ್ ಇಲ್ಲ, ಯಾವುದು ಪ್ರೊಸೀಡಿಂಗ್ ಇಲ್ಲ, ಯಾವುದು ಸಾಮಾನ್ಯ ಸಭೆ ಇಲ್ಲ. ಮೂವತ್ತೆರಡು ಲಕ್ಷ ಎತ್ಕೊಂತಿದ್ದಾರೆ. ಮೂವತ್ತೆರಡು ಲಕ್ಷ ಎತ್ಕೊಂತಿದ್ದು ಅದಕ್ಕೆ ಮತ್ತು ದಾಖಲಾತಿಗಳು ಎಲ್ಲಿಯೂ ತರಬೇಕು ಮತ್ತು ಹೋಗಿ ಯಾರ ಹತ್ರ ಹೋಗಿ ತೊಗೊಂಬರ್ಬೇಕು ಅವು? ಅವು ಇಂಜಿನಿಯರ್ ಯಾರು ಮಾಡ್ಯಾರ ಇಂಜಿನಿಯರ್ ಕೇಳಿದ್ರು ಕೊಡಲ್ಲ ಅವರು, ಪಂಚಾಯತಿನಲ್ಲಿ ಸಿಗೋದಿಲ್ಲ. ಅದು ಎಲ್ಲ ಬಿಟ್ಟು ಅವು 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 ದಾಖಲೆ ನಮ್ಮ ನೀವೇನು ಮಾಡ್ದಾಗಾಯ್ತು? ತಿಂಗಳ ತಿಂಗಳ ಸಂಬಳ ತಿಲ್ಲಕ್ಕೆ ಬರ್ತದ ಮತ್ತು ಇವು ಕೆಲಸ ಮಾಡಕ್ಕೆ ಬರಲ್ಲ ನಿಮಗೂ. ಹಾಂ, ಎಲ್ಲ ದಾಖಲೆ ಆರ್ ಟಿ I ಹಾಕಬೇಕು, ದಾಖಲೆ ತೊಗೋಬೇಕು, ಮತ್ತು ಕಂಪ್ಲೇಂಟ್ ಕೊಡಬೇಕು, ಮತ್ತು ಇನ್ನೂ ಕಡಿಮೆ ಇದ್ರೆ ನಾವೇ ತಂದು ಕೊಡಬೇಕು. ಮತ್ತು ತಾವೇನು ಮಾಡ್ದಂಗೈತೆ ಕೆಲಸ? ಏನು ಮಾಡಿದ್ರೆ ನಾಲ್ಕು ವರ್ಷ ಹಿಡಿದು ಏನಾರ ಮಾಡಿದ್ರೆ? ಹಾಂ, ಅದಕ್ಕಾಗಿ ಈ ರೀತಿ ಜಿಲ್ಲಾ ಪಂಚಾಯತಿ ಭ್ರಷ್ಟ ಜನಪ್ರತಿನಿಧಿಗಳಿಗೆ ರಕ್ಷಣೆ ಕೊಡ್ತದೆ ಮತ್ತು ಭ್ರಷ್ಟ, ಕಾಮ್ಚೋರು, ಅಯೋಗ್ಯ, ನಾಲಾಯಕ ಅಧಿಕಾರಿಗಳಿಗೆ ರಕ್ಷಣೆ ಕೊಡ್ತದೆ. ಇವೆಲ್ಲ ಜ ಇವೆಲ್ಲ ಸರಿ ಬರ್ತಾ ಇಲ್ಲ ಇವು. ಜಡ್ ಪಿ ಸಿ ಅವರು ಯಾವುದೇ ಕೆಲಸ ಮಾಡ್ತಾಯಿಲ್ಲ, ಬರೀ ಎ ಸಿ ಆಫೀಸ್ನಲ್ಲಿ ಕುಳಿತುಕೊಳ್ತಾ ಇದ್ದಾರೆ. ಬರೀ ಗಾಡಿ ಮೇಲೆ ಕುಂತು ತಿರುಗಾಡ್ದ, ಪಟ್ಪಟಿ ಮೇಲೆ ಕುಂತು ತಿರುಗಾಡ್ದ, ಬಂಡೆ ಕುಂತು ತಿರುಗಾಡ್ದ.
ಅಂದರೆ ನಡೆಯೋದಿಲ್ಲ. ಇಂಥವೆಲ್ಲ ಸರ್ಕಾರದ ಅನುದಾನ, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡ್ಲತ್ತಾರ. ಇಂಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಸುಮ್ಮನೆ ಕಾಲಹರಣ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಪತ್ರ ಬರೆದು ಬರೆದು ಸಾಕಾಯ್ತು. ಹದಿನೈದು ವರ್ಷದಲ್ಲಿ ಮೊದಲೇ ಹಿಂಬರ, ಅದನ್ನು ಸುಳ್ಳು ಹಿಂಬರ, ಅದು ನಿಮ್ಮ ಫೈಲ್ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ಕೊಂಡು ಯಾವುದೇ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋ ಒಂದು ರಿಪೋರ್ಟ್ ತೊಗೊಳಕ್ಕಾಗಲ್ಲ. ಹೈವೇ, ಸ್ಟೇಟ್ ಹೈವೇ ಹತ್ರ ಮೇಲೆ ಅದ, ಒಂದು ಎರಡು ನಿಮಿಷದಾಗ ಬಂದು ಹೋಗ್ತೀರಿ. ನೂರಾರು ಬಾರಿ ಸೇಡಂ ತಿರುಗಾಡ್ತೀರಿ, ನೂರಾರು ಬಾರಿ ಈ ಕಡೆ ಚಿಂಚೋಳಿ ಹೋಗ್ತೀರಿ. ಒಂದು ಹತ್ತು ನಿಮಿಷ ಬಂದು ಪಂಚಾಯತಿ ಹೋಗ್ಲಕ್ಕೆ ಬರಲ್ಲ. ಹದಿನೈದು ವರ್ಷ ಹಿಡಿದು ನಿಮ್ಮ ತಮ್ಮ ಕಚೇರಿಯಲ್ಲಿ ಸಾಕಷ್ಟು ಅದು ಕಾಂಪ್ಲೇಂಟ್ಗಳು ಕೊಳಿತಾ ಬಿದ್ದಾವೆ. ಅದು ಇನ್ನೂ ಮುಂಚೆ ನಾಳೆಯಿಂದ ಮಾಡ್ತೀನಿ ನಾನು. ಕೇವಲ ಸಣ್ಣ ಸಣ್ಣ ಮೂವತ್ತೆರಡು ಲಕ್ಷದಿದೆ, ಒಂದು ಒಂದು ವರದಿ ತರಿಸಲು ಒಂದು ರಿಪೋರ್ಟ್ ಹಾಕಿ ಒಂದು ಸಸ್ಪೆಂಡ್ ಮಾಡಕ್ಕೆ ಬರಲ್ಲ, ಒಂದು ಅಧಿಕಾರಿಗಳ ಮೇಲೆ ಜನ ಜನಪ್ರತಿನಿಧಿಗಳ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಬರಲ್ಲ ಅಂದರೆ ಇನ್ನು ದೊಡ್ಡ ದೊಡ್ಡ ಕೆಲಸಗಳು ಏನು ಮಾಡ್ತೀರಿ? ಇವೆಲ್ಲ ಬಂಡವಾಳಶಾಹಿಗಳು, ಕಂಪ್ನಿಗಳು ವಿರುದ್ಧ ಏನು ಹೋಗ್ತಿರ್ತಾವೆ? ಯಾವುದೇ ಕೆಲಸ ಮಾಡ್ತಾಯಿಲ್ಲ. ಜಿಲ್ಲಾಧಿಕಾರಿಗಳಾಗಲಿ, ಜಡ್ ಪಿ ಸಿ ಒ ಅವರಾಗಲಿ, ಬನವರ್ ಸಿಂಗ್ ಮೀನಾರವರಾಗಲಿ, ಫೌಜಿಯಾ ತರನ್ನುಮ್ರವರಾಗಲಿ ಯಾರು ಕೆಲಸ ಮಾಡ್ತಾಯಿಲ್ಲ. ಬರೀ ಆಲಸಿತನ ತೋರಿಸ್ತಾ ಇದ್ದಾರೆ. ಏನು ಕೆಳ ಹಂತ ಅಧಿಕಾರಿಗಳೊಂದು ಹಿಂಬರ ಹಾಕಿ ಫೈಲ್ ಕ್ಲೋಸ್ ಮಾಡ್ತಾ ಇದ್ದಾರೆ. ಇದು ನಾವು ಬರೆದು ಬರೆದು ಸುಸ್ತಾಗಿ ಕೆಲಸ ಮಾಡಬೇಕಾ ಮಾಡಬಾರ್ದ, ಭ್ರಷ್ಟಾಚಾರ ವಿರುದ್ಧ ಹೋರಾಡಬೇಕಾ ಹೋರಾಡಬಾರ್ದು ಅಂಬೋದು ನಮಗೆ ಪ್ರಶ್ನೆ ಕಾಡ್ತಾಯಿದೆ. ಹೀಗಾಗಿ ಸ ಇವು ಭ್ರಷ್ಟ ಅಧಿಕಾರಿಗಳಂತೂ ಸಾಬೀತಾಯಿತು. ಇವು ಇವರು ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನು ಮಾಡ್ತಾಯಿದ್ದಾರೆ? ಇವರು ತಾವ್ಯಾಕೆ ರಕ್ಷಣೆ ಮಾಡ್ತಾಯಿದ್ದೀರಿ? ತಾವು ಒಂದು ವರದಿ ತರಿಸ್ಕೊಳಕ್ಕೆ ಬರಲ್ಲ. ಎಷ್ಟು ನಾಲ್ಕು ನಾಲ್ಕು ಬರಿ ಬರಿತಾ ಇದ್ದೀನಿ ತಮಗೆ. ಇದು ಒಂದೇ ಅಂತಲ್ಲ, ಈಗ ಪ್ರಿಯಾಂಕ ಖರ್ಗೆರವರಿಗೆ ನಾನು ಅವ್ರು ಬಂದು ಬಂದು ನಡೆದು ಎರಡು ವರ್ಷ ಎರಡು ವರ್ಷದಿಂದ ದೂರು ಸಲ್ಲಿಸ್ತಾ ಇದ್ದೀನಿ ಸಿಮೆಂಟ್ ಇಂಡಸ್ಟ್ರಿಗಳ ಬಗ್ಗೆ. ಅವಂತರೂ ಆ್ಯಕ್ಷನ್ ತೊಗೋತಾ ಇಲ್ಲ. ಇದು ಕೂಡ ಬರಿತಾ ಇದ್ದೀನಿ, ಒಂದೇ ಒಂದು ಉತ್ತರ ಇಲ್ಲ, ಒಂದೇ ಒಂದು ಹಿಂಬರ ಇಲ್ಲ. ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ತಾವೇನು ಮಾಡ್ತಾಯಿದ್ದೀರಿ? ಎಲ್ಲ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಜನಪ್ರತಿನಿಧಿಗಳಿಗೆ ತಾವು ರಕ್ಷಣೆ ಕೊಡ್ತಾ ಇದ್ದೀರಿ. ಹೀಗಾಗಿ ಎಲ್ಲ ಓಟು ಯಾರು ಕೆಲಸ ಮಾಡ್ತಾ ಇಲ್ಲ. ಮಳಖೇಡ ಕರ್ನಾಟಕದಲ್ಲಿ ಅತ್ಯಂತ ಭ್ರಷ್ಟ ಪಂಚಾಯತಿ ಅಂದ್ರೆ ಮಳಖೇಡ ಗ್ರಾಮ ಪಂಚಾಯತಿ ಆಗಿದೆ. ದೂರು ಸಲ್ಲಿಸಿದ್ರು ತಾವು ಆ್ಯಕ್ಷನ್ ತಗೋಲ್ಲ. ತಾವು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕು, ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು. ಒಂದು ವೇಳೆ ಇದ್ರ ಬಗ್ಗೆ ಜಡ್ ಪಿ ಸಿ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಜಿಲ್ಲಾಧಿಕಾರಿ ಫೌಜಿ ತರನ್ನುಮ್ರವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಏನೂ ಇಲ್ಲ, ಬರೀ ದೂರ ಬರ್ತಾವಂತ ಹಿಂಬರ ಹಾಕಿ ಕೆಳ ಹಂತ ಅಧಿಕಾರಿ ಪತ್ರ ಬರೆದವರು ಕೆಲಸ ಮಾಡ್ತಾಯಿಲ್ಲ, ಆಲಸಿತನ ತೋರಿಸ್ತಾ ಇದ್ದಾರೆ, ಮೈಗಳತನ ಮಾಡ್ತಾ ಇದ್ದಾರೆ. ಕೆಲಸ ಮಾಡದೇ ಇರೋದನ್ನು ಒಂದು ಮೈಗಳತನ, ಭ್ರಷ್ಟಾಚಾರಕ್ಕೆ ಸಮ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೂ, ಆರ್ ಡಿ ಪರ್ ಮಿನಿಸ್ಟರ್ ಆದ ಪ್ರಿಯಾಂಕ ಪ್ರಿಯಾಂಕ್ ಖರ್ಗೆ ಅವರಿಗೂ ಮತ್ತು ವೈದ್ಯಕೀಯ ಶಿಕ್ಷಣ ಮಂತ್ರಿಯಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಾನು ವಿನಂತಿ ಮಾಡ್ಕೋತೀನಿ, ಆದಷ್ಟು ಬೇಗ ಕೂಡಲೇ ಇದರ ಬಗ್ಗೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೋಬೇಕು. ಇದ್ರ ಸಾಕಷ್ಟು ನಾನು ದೂರು ಸಲ್ಲಿಸಿ ಸಲ್ಲಿಸಿ ಸಾಕಾಗಿದೆ. ತಾವು ಕ್ರಮ ಕೈಗೊಳ್ತೀರಂತ ನಾನು ಕಾಯ್ತಾ ಇರ್ತೀನಿ. ಧನ್ಯವಾದಗಳು. ಜೈ ಭೀಮ್, ನಮೋ ಬುದ್ಧಾಯ.